ಕಾಪು ಶ್ರೀ ಹೊಸಮಾರಿಗುಡಿ ದೇವಸ್ಥಾನದ ಹೊರಕಾಣಿಕೆ ಸಂಗ್ರಹಣಾ ಕಚೇರಿಯ ಉದ್ಘಾಟನಾ ಕಾರ್ಯಕ್ರಮವು ಮಂಗಳೂರಿನಲ್ಲಿರುವ ಶರವು ಮಹಾಗಣಪತಿ ದೇವಸ್ಥಾನದಲ್ಲಿ ನಡೆಯಿತು. ಕಚೇರಿ ಉದ್ಘಾಟಿಸಿ ಮಾತನಾಡಿದ ಕಾಪು ಶ್ರೀ ಕ್ಷೇತ್ರದ ಹೊರಕಾಣಿಕೆ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ ಅವರು, ತಾಯಿಯ ಅಪೇಕ್ಷೆ ಗಣಪತಿಯನ್ನ ಮುಂದಿಟ್ಟುಕೊಂಡು ಹೊರಕಾಣಿಕೆಗೆ ಸಿದ್ಧತೆ ಮಾಡಿ ಎನ್ನುವುದಾಗಿತ್ತು. ಅದೇ ರೀತಿ ಕಾಕತಾಳೀಯವು ಏನು ಪ್ರಥಮ ಕಚೇರಿ ಶರವು ಸಾನ್ನಿಧ್ಯದಲ್ಲಿ ಉದ್ಘಾಟಿಸಿದ್ದು ತಾಯಿಯ ಪವಾಡಕ್ಕೆ ಸಾಕ್ಷಿಯಾಗಿದೆ. ಭಕ್ತಾದಿಗಳು ಹೊರಕಾಣಿಕೆಗಳನ್ನು ಸಮರ್ಪಣೆ ಮಾಡುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಪದ್ಮರಾಜ ಪೂಜಾರಿ ಅವರು, ಮಧ್ಯಾಹ್ನ 1:30ಕ್ಕೆ ಹೊರಕಾಣಿಕೆಯ ಭವ್ಯ ಮೆರವಣಿಗೆ ಆರಂಭಗೊಳ್ಳಲಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿಸಬೇಕೆಂದು ಸಾರ್ವಜನಿಕರಲ್ಲಿ ವಿನಂತಿಸಿಕೊಂಡಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಶರವು ಕ್ಷೇತ್ರ ಆಡಳಿತ ಮುಖ್ಯಸ್ಥ ರಾಘವೇಂದ್ರ ಶಾಸ್ತ್ರಿ, ಹೊರಕಾಣಿಕೆ ಸಮಿತಿ ಉಪಾಧ್ಯಕ್ಷ ಚಂದ್ರಹಾಸ ಬಂಟ್ವಾಳ, ಪ್ರಧಾನ ಕಾರ್ಯದರ್ಶಿ ಅರುಣ್ ಶೆಟ್ಟಿ ಪದೂರು ಮತ್ತಿತರರು ಉಪಸ್ಥಿತರಿದ್ದರು.
ಈ ದಿನ ನಮ್ಮ ತಾಯಿಯ ಒಂದು ಪ್ರೇರಣೆ ಯಾವ ರೀತಿ ಇದೆ ಅಂತ ಹೇಳಿದರೆ, ತಾಯಿಯ ವಾಕ್ಯ ಆಗಿದೆ, ನಾವು ಪ್ರಾರ್ಥನೆ ಮಾಡುವ ಹೊರೆ ಕಾಣಿಕೆ ಯಾವ ರೀತಿ ಮಾಡಬೇಕು ಅಂತ ಕೇಳಿದಾಗ ತಾಯಿ ಹೇಳಿದ್ರು, ನೀವು ಗಣಪತಿಯನ್ನು ಮುಂದಿಟ್ಟುಕೊಂಡು ಮಾಡಿ ಅಂತ. ವಿಘ್ನ ನಿವಾರಕನ ಅನುಗ್ರಹವನ್ನು ಪಡೆದು ಮಾಡಿ ನಾನು ಐತಿಹಾಸಿಕ ಹೊರೆ ಕಾಣಿಕೆಯನ್ನು ತರಿಸಿಕೊಡ್ತೇನೆ ಅಂತ. ಏನು ಒಂದು ಕಾಕತಾಳೀಯ ಅಂತ ಹೇಳಿದರೆ, ಇವತ್ತು ಪ್ರಥಮ ಕಚೇರಿ, ನಾವು ಕಾಪುವಲ್ಲಿ ಕೂಡ ಕಚೇರಿ ಮಾಡಿಲ್ಲ, ಪ್ರಥಮ ಕಚೇರಿ ಇವತ್ತು ಶರವು ಗಣಪತಿಯ ಸಾನ್ನಿಧ್ಯದಲ್ಲಿ ನಡೆದಿದೆ ಅಂತ ಹೇಳಿದ್ರೆ ಅದರ ಒಂದು ತಾಯಿಯ ಯಾವ ರೀತಿಯ ಪವಾಡ ಇದೆ, ಅನುಗ್ರಹ ಇದೆ ಅಂತ ನಾವು ಊಹಿಸ್ಲಿಕ್ಕೆ ಅಸಾಧ್ಯ. ಆದ್ರಿಂದ ಎಲ್ಲ ಭಕ್ತಾದಿಗಳಲ್ಲಿ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇವೆ, ನಮ್ಮ ಈ ಭಕ್ತಾದಿಗಳು ಆ ಹೊರೆ ಕಾಣಿಕೆಗಳನ್ನು ತಾವು ಸಮರ್ಪಣೆ ಮಾಡೋ ಮೂಲಕ ಲಕ್ಷಾಂತರ ಜನರಿಗೆ ಪ್ರಸಾದದ ರೂಪದಲ್ಲಿ ನಿಮ್ಮ ಆ ಕಾಣಿಕೆ ಒಂದು ಎಲ್ರಿಗೂ ಆ ತಾಯಿ ಅನುಗ್ರಹಿಸಿ ಕೊಡ್ತಾ ಇದ್ದಾಳೆ.
ಕಾಪುವಿನ ಅಮ್ಮನವರ ದೇವಸ್ಥಾನ ಅಂತ ಹೇಳಿದರೆ ಇಡೀ ನಮ್ಮ ಭಾರತ ದೇಶದಲ್ಲೆಲ್ಲ ಜಗತ್ತಿನಾದ್ಯಂತ ಒಂದು ಮಾತಿದೆ. ನಮ್ಮ ಇಷ್ಟಾರ್ಥಗಳು ಏನು ಹೋಗಿ ನಾವು ಆ ಅಮ್ಮನ ಮುಂದೆ ಇಡ್ತೇವೆ, ಅದನ್ನು ಖಂಡಿತವಾಗ್ಲೂ ಅದನ್ನು ನೆರವೇರಿಸ ಆಗುತ್ತೆ ಅನ್ನುವಂಥದ್ದು ಒಂದು ನಂಬಿಕೆ ಎಲ್ಲರಲ್ಲೂ ಇದೆ. ಆ ದೇವಸ್ಥಾನದ ಜೀರ್ಣೋದ್ಧಾರ ಯಾವ ರೀತಿ ಆಗಬೇಕು ಎನ್ನುವಂಥದ್ದು ಅಮ್ಮನವರ ಇಚ್ಛೆ ಇತ್ತು. ಆ ಪ್ರಕಾರ ಅವರು ಯಾವ ರೀತಿ ಆಗಬೇಕು ಅನ್ನೋದನ್ನು ಮಾಡಿಸಿ ಈಗ ಎಲ್ಲ ಕೆಲಸಗಳು ಪರಿಪೂರ್ಣಗೊಂಡು ಫೆಬ್ರವರಿ 25ರಿಂದ ಮಾರ್ಚ್ 2ರವರೆಗೆ ಇದರ ಮಾರ್ಚ್ 5ರವರೆಗೆ ಬ್ರಹ್ಮಕಲಶೋತ್ಸವ ಇದೆ. ಈ ಕಾರ್ಯಕ್ರಮಗಳಿಗೆ ಈಗ ಎಲ್ಲ ಸಿದ್ಧತೆಗಳನ್ನು ಬಹಳ ಒಂದು ಶ್ರದ್ಧಾ ಭಕ್ತಿ ಪೂರ್ವಕವಾಗಿ ಆಡಳಿತ ಸಮಿತಿಯವರು, ಜೀರ್ಣೋದ್ಧಾರ ಸಮಿತಿಯವರು ಮಾಡ್ಕೊಂಡಿದ್ದಾರೆ. ಇವತ್ತು ಆಡಳಿತ ಸಮಿತಿಯವರು ಹಾಗೆಯೇ ನವೀಕರಣ ಸಮಿತಿಯವರು ಇವತ್ತು ಮಂಗಳೂರಿನ ಭಾಗದ ಈ ಒಂದು ನಮ್ಮ ಪುಣ್ಯಕ್ಷೇತ್ರ ಶರಾವು ಗಣಪತಿ ದೇವಸ್ಥಾನದಲ್ಲಿ ಇವತ್ತೊಂದು ಕಚೇರಿಯನ್ನು ಇಲ್ಲಿ ಆರಂಭ ಮಾಡಿ ಇಲ್ಲಿಯ ಎಲ್ಲ ಧಾರ್ಮಿಕ ಕೇಂದ್ರಗಳು ಒಟ್ಟಾಗಿ ಇಲ್ಲಿಂದ ಒಂದು ಹೊರೆ ಕಾಣಿಕೆಯನ್ನು ನಾವು ಆ ಕಾಪುವಿನ ಮಾರಿಗುಡಿ ಅಮ್ಮನವರ ದೇವಸ್ಥಾನಕ್ಕೆ ತಲುಪಿಸುವಂಥ ಒಂದು ವ್ಯವಸ್ಥೆ ಇಲ್ಲಿಂದ ನಾವು ಮಾಡಬೇಕು ಅಂತ ಹೇಳುವುದು ಆ ಅಮ್ಮನವರ ಇಚ್ಛೆ ಆಗಿತ್ತು. ಅದರ ಪ್ರಕಾರ ಇವತ್ತು ಇಲ್ಲಿ ಒಂದು ಮುಹೂರ್ತ ಈ ಒಂದು ಒಳ್ಳೆಯ ಸಂದರ್ಭದಲ್ಲಿ ಇವತ್ತು ನೆರವೇರಿದೆ.